ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದು ಬಂದು ಸೋಮವಾರದ ವ್ಲಾಗ್ ಆಗಿರುತ್ತೆ. ನೋಡಿ, ಬೆಳಗ್ಗೆನೆ ಅಂದರೆ ಟಿಫನ್ ಮಾಡೋದ್ರಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಟಿಫನ್ ಬಂದು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ. ನೋಡಿ, ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸೋಮವಾರ ಏನೇನೆಲ್ಲ ಕೆಲಸಗಳು ಆಯಿತು ಅಂದರೆ ಫುಲ್ಲು ಡೀಟೇಲ್ಸ್ ಇಲ್ಲ ವ್ಲಾಗಲ್ಲಿ, ಆದಷ್ಟು ಮೇಯ್ನ್ ಮೇಯ್ನ್ ಆದಂಥದ್ದನ್ನು ಆ್ಯಡ್ ಮಾಡಿದ್ದೀನಿ. ನೋಡ್ಕೊಂಡು ಬನ್ನಿ ನೀವು ಕೂಡ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನಮ್ಮ ಗಾರ್ಡನಲ್ಲಿ ಒಂದು ಮರಗೆಣಸನ್ನು ಅಗ್ದಿದ್ವಿ, ಚೆನ್ನಾಗಿ ಬಂದಿದೆ. ಅದು ಕೂಡ ವಿಡಿಯೋ ತಗೊಂಡಿದ್ದೀನಿ ನಿಮ್ಮೆಲ್ಲರಿಗೋಸ್ಕರ. ಅದು ಕೂಡ ನೋಡ್ಕೊಂಬನ್ನಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಇನ್ನು ಮ್ಯಾಂಗೋ ಸೀಸನ್ ಸ್ಟಾರ್ಟ್ ಆಗಿದೆ ಅಲ್ವಾ, ಎಲ್ಲರ ಮನೇಲೂ ಮಾವಿನ ಹಣ್ಣುಗಳಿದ್ದೇ ಇರುತ್ತೆ. ನೋಡಿ, ಮಾವಿನ ಹಣ್ಣು ಎಷ್ಟು ಚೆನ್ನಾಗಿದೆ. ಇದು ಬಾದಾಮಿ ಅಂತನೋ ಏನೋ ಹೇಳ್ತಾರೆ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ ಮಾವಿನ ಹಣ್ಣು. ನೋಡಿ, ತಿಂಡಿ ಎಲ್ಲ ಮುಗಿಸ್ಕೊಂಡು ನಮ್ಮ ಕೆಲಸ ಏನೇನು ಮಾಡಿದ್ದೀವಿ ಅಂತ ನೋಡಿ.
ಶೀಲಾ ಕಡೆ ಅಡಿಕೆ ಆಯ್ತಾ ಇದ್ದಾಳೆ. ಶಿವಣ್ಣ ಅಂಕಲ್ ಹೋಗ್ತಾರೆ ನೋಡೆ ಸಿಂಧು. ಶಿವಣ್ಣ ನಮ್ಮ ಖುಷಿಲ ಕಡೆ ಅಡಿಕೆ ಆಯ್ತಾ ಇದ್ದಾಳೆ. ಈಗ ನಾನು ಆಯ್ಬೇಕು. ಬಿಳೆ ಪ್ಯಾಂಟ್ ಇಕ್ಕೊಂಬಿಟ್ಟಿದ್ದೀನಿ, ಏನು ಮಾಡೋದು ಫ್ರೆಂಡ್ಸ್? ಬಿಳಿ ಪ್ಯಾಂಟ್ ಇಕ್ಕೊಂಡ್ರೆ ಅಡಿಕೆ ಕರೆ ಆಗ್ಬಿಟ್ರೆ ನನ್ನ ಕತೆ ಮುಗ್ದೋತು ಪ್ಯಾಂಟಿದ್ದು.
ಮಮ್ಮಿ ಟಾಪ್ ಕುತ್ಕೊಂಡ ಮಮ್ಮಿ ಮ್ಯಾಟ್ ಹಾಕೊಂಡ್
ಏನು ಮಾಡೋದ್ಲಿ,
ಟಾಪ್ ಮ್ಯಾಟ್ ಹಾಕೊಂಡ್ ಕೂತಿದ ಮಮ್ಮಿ.
ಏನು ಬೇಡ ಹೇಳೆ,
ಟಾಪ್ ಏನು ಹೊಸದ
ಖರೆ ಕಾಮಂಡ್ಲಾಗ್ಬಿಟ್ಟಿದ್ದಾವೆ ಅಡಿಕೆ.
ಕಾಣ್ಲ ಕಾಮ ಹಂಗೆ ಬಂದು ಅವನು ಹಾಳು ಮಾಡ್ಕೊಂಡು
ನೋಡಿ ಫ್ರೆಂಡ್ಸ್, ನನಗೆ ಒಂದ್ಸತಿಗೆ ಎಷ್ಟು ಕಸ ಸಿಕ್ಕೈತಿ ಅಂತ
ನೋಡಿ ಫ್ರೆಂಡ್ಸ್, ಡ್ಯೂಟಿ ಮಾಡ್ತಾ ಇದ್ದಾರೆ ಎಲ್ಲ. ಡ್ಯೂಟಿ ಅಡಿಕೆ ಹಾಯ್ದು ಕ್ಲೀನ್ ಮಾಡ್ತಾ ಇದ್ದಾರೆ.
ನೋಡ್ರಿ, ಎಷ್ಟು ಕಸ ಸಿಗ ಒಂದೇ ಒಂದ್ಸತಿ.
ನಾನು ನೋಡು,
ಇದರಲ್ಲಿ ಇರೋ ಕಡ್ಡಿ ಕಸ ಎಲ್ಲ ಹಾಯ್ದು.
ಇವನ್ ಯಾಕೆ ಕಾಯ್ಬೇಕು?
ಇವತ್ತು ಸೋಮವಾರ ಇದನ್ನು ಬಿಡುತ್ತೆ ಎಲ್ಲ, ಅಡಿಕೆನೆಲ್ಲ ಕಳಿಸ್ತಾ ಐತಿ. ಕ್ಯಾಶ್ ಡ್ರಾ ಮಾಡ್ಕೊಳಂಗೆ ಡ್ಯಾಡಿ ಕ್ಯಾಶ್ ಎಲ್ಲ ಖಾಲಿ ಆಗಿತ್ತು.
ಒಟ್ಟಿಗೆ ಒಳ್ಳೆ ಅಂಕಲ್ ಅವ್ರದ್ದು ತೀರಿಸ್ಬಿಡ್ಬೇಕು ಅಂತ.
ಯಪ್ಪ ಸಿಕ್ಕಲ್ ಸಾಕಾಯ ಸುಮ್ಕಿರಿ, ಡ್ಯಾಡಿ ನೋಡಕ್ಕಾಗ್ತಿಲ್ಲ.
ಸಾಲ ಎಲ್ಲ ತೀರಿಸಿ ಡ್ಯಾಡಿ ನೋಡೋಕ್ಕಾಗ್ತಿಲ್ಲ ಅಲ್ವಾ.
ತೀರಿಸ್ಬಿಟ್ರೆ ಆರಾಮಾಗಿರ್ತದೆ ಡ್ಯಾಡಿ.
ಆರಾಮಾಗಿದ್ದಾಗ ಯಾರಲ್ಲಿ
ಕೂತ್ಕ ಡಾಬು
ನೋಡಿ, ಈ ಥರ ಈಶ್ಲು ಚಾಪೆ ಯಾರಾದರೂ ನೋಡಿದ್ದೀರಾ? ಇದು ಈಚ್ಲಣ್ಣು ಬಿಡುತ್ತಲ್ವಾ, ಈಚ್ಲಣ್ಣು ಅಂತ ಹೇಳ್ತೀವಲ್ವ ಗೊತ್ತಾ? ಆ ಈಚ್ಲಣ್ಣಿನ ಗರಿನಲ್ಲಿ ಎಣ್ದಿರೋ ಅಂಥ ಚಾಪೆ ಇದು
ನಿನ್ ಜಾಸ್ತಿ ಆಗಿಲ್ಲ, ಸುಮ್ಮನೆ.
ಗೊತ್ತು. ನೋಡಿ, ಈಶ್ಲು ಗರಿ ಮುಳ್ಳಿರುತ್ತೆ ಅದರಲ್ಲಿ, ತುದಿನಲ್ಲಿ ಇಷ್ಟಿಷ್ಟು ಉದ್ದ ಮುಳ್ಳಿರುತ್ತೆ. ಅದರಲ್ಲಿ ಎಷ್ಟು ಚೆನ್ನಾಗಿ ಚಾಪೆ ಮಾಡಿದ್ದಾರೆ ನೋಡಿ. ನಾವು ಹಳ್ಳಿನಲ್ಲಿ ಇದ್ದಾಗೆಲ್ಲ ಈ ಥರ ಚಾಪೆ ಮೇಲೆಲ್ಲ ಮಲಗಿದ್ದೀವಿ. ಅದೊಂದು ಎಕ್ಸ್ಪೀರಿಯನ್ಸು ಹೇಳೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ನಮ್ಮ ಅಮ್ಮ ಕೂಡ ಎಣಿಯೋರು ಈ ಥರ ಚಾಪೆನ. ನೋಡಿ, ಇದನ್ನು ಎಷ್ಟು ಚೆನ್ನಾಗಿ ಇದು ಮಿಷಿನಲ್ಲಿ ಎಣ್ದಿದ್ದಾರೆ ಅಂತ ಅನಿಸುತ್ತೆ. ಮಿಷಿನೋ ಕೈಯಲ್ಲಿ ಎಣ್ದಿರೋದೋ ನನಗೂ ಸರಿಯಾಗಿ ಗೊತ್ತಿಲ್ಲ. ಬಟ್ ನಮ್ಮಮ್ಮ ಎಣೆಯೋರು ಇದೇ ಥರ ಬರೋದು, ಕೈಯಲ್ಲಿ ಎಣೆಯೋರು ಅವರು. ತೆಂಗಿನ ಗರಿನಲ್ಲಿ ಕೂಡ ಈ ಥರ ಚಾಪೆನ ಎಣೆಯೋರು. ಅಂದರೆ ನಾನೀಗ ವಯರ್ ಬ್ಯಾಸ್ಕೆಟ್ ಹಾಕ್ತೀನಲ್ವ, ಆ ಥರ ಈ ಥರ ಚಾಪೆನ ಎಣೆಯೋರು. ಮತ್ತು ಈ ಥರ ಚಾಪೆ ಮೇಲೆ ಆವಾಗ ಹಳ್ಳಿಗಳ ಕಡೆ ಎಲ್ಲ ಮಲಿಕೊಳ್ತಿದ್ದು. ನೋಡಿ, ಈ ಚಾಪೆ ಈ ಥರ ಅಡಿಕೆನ ನಮ್ಮನೆಯವ್ರು ಅಡಿಕೆ ಬಿಸ್ನೆಸ್ ಮಾಡ್ತಾರಲ್ಲ, ಗೊತ್ತಲ್ಲ ನಿಮಗೆ, ಈ ಥರ ಚೂರು ಅಡಿಕೆ ಅಂತ ಬರುತ್ತೆ ನೋಡಿ. ಈ ಚೂರು ಅಡಿಕೆನ ಈ ಥರ ಚಾಪೆ ಮೇಲೇ ಒಣಗಿಸೋದು ನೋಡಿ. ಈ ಥರ ಚಾಪೆ ಮೇಲೇ ಎಷ್ಟು ಚಾಪೆಗಳಿದ್ವು ನಮ್ಮ ಮನೆಯಲ್ಲಿ ಅಂತಂದರೆ ಎಷ್ಟೊಂದು ಒಂದು 500-600 ಚಾಪೆಗಳಿದ್ವು. ಬಟ್ ಈ ಸಲ ಅಡಿಕೆ ಫುಲ್ಲು ಬರೀ ಉಂಡೆ ಹಾಕಿರೋದ್ರಿಂದ ಈ ಚಾಪೆಗಳನ್ನೆಲ್ಲ ಕೊಟ್ಬಿಟ್ವಿ ಯಾರಿಗೋ ಬೇರೆಯವ್ರಿಗೆ, ಅಂದರೆ ಅಡಿಕೆ ಚೇಣಿ ಮಾಡೋರಿಗೆ ಬೇರೆಯವ್ರಿಗೆ ಕೊಟ್ಟಿದ್ದೀವಿ ನೋಡಿ. ಇವಾಗ ಈ ಸಲ ಎಲ್ಲ ಬರೀ ಉಂಡೆ ಮಾಡಿದರು, ಅಂದರೆ ದುಂಡು ಬರುತ್ತಲ್ವ ಅಡಿಕೆ ಉಂಡೆ, ಆ ಥರದ್ದು ನೋಡಿ. ಈ ಥರ ಬರೀ ಉಂಡೆ ಮಾಡಿದರು ನೋಡಿ. ಈ ಥರ ಉಂಡೆ ಫುಲ್ಲು ಈ ಸಲ ಎಷ್ಟು ಅಡಿಕೆ ಮಾಡಿದ್ವು ಅಷ್ಟೂ ಈ ಥರ ಉಂಡೆ ಮಾಡಿದ್ವು. ಇದು ಸ್ವಲ್ಪ ಲಾಸ್ಟಲ್ಲಿ ಎಳೆಕಾಯಿ ಬಂತು, ಸ್ವಲ್ಪ ಎಳೆಕಾಯಿ ಕಿತ್ಬಿಟ್ಟಿದ್ರು ಅಂತ ಒಂದು ಸ್ವಲ್ಪನ ಈ ಥರ ಪಪ್ಪನ್ನು ಮಾಡಿದ್ದಾರೆ. ಇದು ಸ್ವಲ್ಪ ಎಳಕಲ್ ಮಾಡೋದು, ಅಡಿಕೆ ಸ್ವಲ್ಪ ಎಳೆದಿರುತ್ತಲ್ವ ಅದರಲ್ಲಿ ಮಾಡೋದು. ಈ ಉಂಡೆ ಬಂದ್ಬಿಟ್ಟು ಸ್ವಲ್ಪ ಒಂದು ಅದಕ್ಕೆ ಆಲ್ಮೋಸ್ಟು ಬಲ್ತಿರುತ್ತೆ, ಆ ಥರ ಅಡಿಕೆ ಕಾಯಲ್ಲಿ ಈ ಥರ ಉಂಡೆನ ಸುಲಿಯೋದು. ಇದೆಲ್ಲ ಕೈಯಲ್ಲೇ ಹಚ್ಚಿರೋ ಅಂಥ ಅಡಿಕೆ ಇದು ನೋಡಿ. ಇದು ಕೈಯಲ್ಲೇ ಹಚ್ಚಿರೋದು, ಇದಕ್ಕಿನ್ನ ಸಖತ್ತಾಗಿರುತ್ತೆ. ಇದು ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ ಇದು. ಈ ಥರ ಎಲ್ಲ ಗರಿ ಗರಿ ಥರ ಎಷ್ಟು ಚೆನ್ನಾಗಿ ಹಚ್ತಾರೆ ಅಂತ ಅಂದರೆ ನಮ್ಮ ಗುಬ್ಬಿನಲ್ಲಿ ಇದೆಲ್ಲ ಹಿಂಗೆ ಮುದ್ರಕೊಳ್ಳೋದೇ ಇಲ್ಲ. ಮುದ್ರಿದೆ ಅಲ್ವಾ, ಈ ಥರ ಎಲ್ಲ ಮುದ್ರಕೊಳ್ಳೋದೇ ಇಲ್ಲ. ತುಂಬಾ ಶೇಪ್ ಥರ ಇರುತ್ತೆ. ಅಂದರೆ ನಾವೇನಾದರೂ ತರಕಾರಿ ಕಟ್ ಮಾಡಿದಾಗ ಶೇಪ್ ಬರುತ್ತೆ, ಒಂದು ಪೊಟ್ಯಾಟೊ ಕಟ್ ಮಾಡಿದ್ರೆ ಏನು ಶೇಪ್ ಬರುತ್ತೆ ಆ ಥರ ಶೇಪ್ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾವು ಮನೆಯಲ್ಲಿ ಹಾಕೊಳ್ಳೋದಕ್ಕೆ ಅಂತೇಳ್ಬಿಟ್ಟು ಬೇರೆದು ಚೂರು ಹಾಕ್ಸಿದೀನಿ ನೋಡಿ, ಈ ಥರ ಬರುತ್ತೆ. ಫುಲ್ ಎಲ್ಲ ಈ ಥರನೇ ಇರುತ್ತೆ. ಇದಕ್ಕೆ ಸಿಕ್ಕಾಪಟ್ಟೆ ವ್ಯಾಲ್ಯೂ, ಅಂದರೆ 90,000 ಕ್ವಿಂಟೋಲು, 80,000 ಕ್ವಿಂಟೋಲು, 70,000, ಅಂದರೆ ಒಂದೊಂದು ಟೈಮಲ್ಲಿ ಒಂದೊಂದು ರೇಟ್ ಇರುತ್ತೆ. ಸಖತ್ತು ವ್ಯಾಲ್ಯೂ ಇರುತ್ತೆ ಈ ಥರ ಅಡಿಕೆಗೆ. ಇದು ಈಗ ಆಲ್ಮೋಸ್ಟು 56, 54 ಕ್ವಿಂಟೋಲ್ಗೆ 56, 54 ಏನೋ ನಡೀತಾ ಇದೆ. ಇವತ್ತು ಕೂಡ ನಮ್ಮದು ಅಡಿಕೆನ ತುಂಬ್ತಾ ಇದ್ದಾರೆ ಅಲ್ಲಿ ನೋಡಿ. ಕಾರ್ ಹಿಂದೆಗಡೆ ಕಾಣಿಸ್ತಾ ಇದೆ, ಟೆಂಪೋ ಬಂದಿದೆ ನಮ್ಮದು, ಅಡಿಕೆನ ಕೊಟ್ಟಿದ್ದೀವಿ. ಅಡಿಕೆ ಕೂಡ ಇವತ್ತು ತುಂಬ್ತಾ ಇದ್ದಾರೆ. ಇದನ್ನು ಇದು ಒಂದು 40 ಕ್ವಿಂಟೋಲು ಇದೆ ಅಡಿಕೆ.
ಇದು ಸೋಮವಾರದ ಲಾಗ್.
ಇದು ಈ ಉಂಡೆ ಈ ಸಲ ಮಾಡಿರೋದು, ಬಿಟ್ಟಿರಲಿಲ್ಲ, ಹಾಗಾಗಿ ಇದನ್ನು ಹಂಗೆ ಇಟ್ಟಿದ್ವಲ್ಲ, ಈಗ ಸ್ವಲ್ಪ ರೇಟ್ ಬಂದಿದೆ ಅಂತ ಬಿಡ್ತಾ ಇದ್ದಾರೆ ಇವಾಗ ಅಡಿಕೆನ ಮಂಡಿಯವ್ರಿಗೆ. ಮಂಡಿಯವ್ರದ್ದು ಟೆಂಪೋ ಬಂದಿದೆ ತಗೊಂಡೋಗ್ಲಿಕ್ಕೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಡಿಕೆ. ಇದಕ್ಕಿನ್ನ ಸಖತ್ತಾಗಿರುತ್ತೆ. ಕೆಲವೊಂದು ಅಂದರೆ ಹಚ್ಚಿರೋ ಅಂಥ ಪಪ್ಪು ಅಡಿಕೆ, ನಾವು ಪಪ್ಪು ಅಂತ ಹೇಳ್ತೀವಿ, ಪೌಳಿ ಅಂತ ಹೇಳ್ತಾರೆ, ಚೂರು ಅಂತ ಹೇಳ್ತಾರೆ. ಇದು ಹಚ್ಚಿರೋದು, ಕೈಯಲ್ಲೇ ಹಚ್ಚಿರೋದು, ಮಿಷಿನಲ್ಲ. ಉಂಡೆ ಬಂದು ಮಿಷಿನಲ್ಲಿ ಸುಲಿತಾರೆ, ಕೈಯಲ್ಲೂ ಮಿಷಿನಿಗೆ ಹಾಕ್ತೀವಿ ಅಂದರೆ ವಿಡಿಯೋಗಳಲ್ಲೆಲ್ಲ ಶೇರ್ ಮಾಡಿದ್ದೀನಲ್ಲ ಆ ಥರ ಮಿಷಿನಲ್ಲಿ. ಇದು ಬಂದು ಕೈಯಲ್ಲೇ ಸುಲಿದ್ಬಿಟ್ಟು ಕತ್ತಿ ಇರುತ್ತೆ. ನಮ್ಮ ಕಡೆ ಎಲ್ಲ ಅಡಿಕೆ ಆಯೋದು, ಅಡಿಕೆ ಸುಲಿಯೋದು ಕತ್ತಿ ಇರುತ್ತೆ, ಅದರಲ್ಲಿ ಹಚ್ತಾರೆ. ನಾವು ತರಕಾರಿ ಎಲ್ಲ ಹಚ್ತೀವಿ ಇಳ್ಗೆ ಮಾಡಿಲ್ಲಿ ಅಂತೀವಲ್ಲ, ಆ ಥರ ಅಡಿಕೆನ ಹಚ್ತಾರೆ. ಇನ್ನು ನೋಡಿ ಶೆಡ್ ಹತ್ರ ಎಲ್ಲ ಪೂರ್ತಿ ಉಂಡೆ ಎಲ್ಲ ಮಂಡಿಗೆ ಬಿಡೋದಕ್ಕೆ ಟೆಂಪೋ ಎಲ್ಲ ಬಂದಿತ್ತಲ್ಲ, ಹಾಗಾಗಿ ಪೂರ್ತಿ ಶೆಡ್ ಕೂಡ ಎಲ್ಲ ಕ್ಲೀನ್ ಮಾಡಿಸ್ತಾಯಿದ್ರು. ಕೆಲಸದವ್ರು ಕೂಡ ಎಲ್ಲ ಬಂದಿದ್ದಾರೆ. ನೋಡಿ ಇದೆಲ್ಲ ನುಚ್ಚು, ಅಡಿಕೆ ಉಂಡೆದು ನುಚ್ಚೆಲ್ಲ ಉಳ್ಕೊಳ್ಳುತ್ತಲ್ವ, ಅದನ್ನು ಸಪ್ರೇಟ್ ಬಿಡಬೇಕು. ಅದನ್ನು ಕೂಡ ಎಲ್ಲ ನೀಟ್ ಮಾಡಿಸಿ ಚೀಲ ಮಾಡಿಸ್ತಾಯಿದ್ರು ನಮ್ಮ ಮನೆಯವರು. ಹಾಗೆ ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ನೋಡಿ ಸಂಜಯ್ ಇಲ್ಲಿದ್ದಾನೆ. ಸಂಜಯ್ ಚೀಲಗಳನ್ನೆಲ್ಲ ಮಡಚಿ ಜೋಡಿಸ್ತಾ ಇದ್ದ. ಸಂಜಯ್ಗೆ ಒಂದು ಕೆಲಸ ಕೊಟ್ಟಿದ್ದೀನಿ ನಾನು, ಏನಂದರೆ ಗಾರ್ಡನಲ್ಲಿ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ಅಲ್ವಾ, ಮರಗೆಣಸನ್ನ ಅಗಿಬೇಕು ಅಂತ, ಬಾರೋ ಅಗದು ಕುಡಿಯುವಂತೆ ಅಂತ ಹೇಳಿ ಕರಿತಾ ಇದ್ದೆ. ಬಂದೆ ಆಂಟಿ ಬಂದೆ ಆಂಟಿ ಅಂತ ಹೇಳ್ಬಿಟ್ಟು ಅವನು ಕೆಲಸ ಮಾಡ್ತಾನೆ ಇದ್ದ, ಚೀಲಗಳು ಎತ್ತಿಡೋದು ಎಲ್ಲ. ಮತ್ತು ನಮ್ಮ ಅಕ್ಕ ಕೂಡ ಬಂದಿದ್ದರು. ಅವರು ಸ್ವಲ್ಪ ಎಲ್ಲ ಅದನ್ನು ಮರದಲ್ಲಿ ಕ್ಲೀನ್ ಮಾಡಬೇಕು ಅಡಿಕೆ ನುಚ್ಚನ್ನು. ಮಧ್ಯಾಹ್ನದ ಮೇಲೆ ಬಂದಿದ್ದರು ಅವರು ಮನೆ ಹತ್ರ, ಅದನ್ನೆಲ್ಲ ಅವ್ರು ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ನೋಡಿ ಮಾಸ್ಕ್ ಹಾಕೊಂಡಿದ್ದು ಇದಕ್ಕೇ, ಗೆಣಸು ಬಗ್ಗಿಬೇಕಾದ್ರೂ ಅದು ಮಾಸ್ಕ್ ತೆಗ್ದೇ ಇಲ್ಲ. ನಮ್ಮನೆಯವ್ರು ಕೂಡ ಬಂದರು ಗೆಣಸನ್ನು ಅಗದು ಕೊಡೋದಕ್ಕೆ. ನೋಡಿ ಇದು ಗಾರ್ಡನಲ್ಲಿ ಇರೋವಂಥ, ಅಂದರೆ ಸ್ಟಾರ್ಟಿಂಗಲ್ಲೇ ಇದೆ ಇದು ಮರಗೆಣಸು. ಬಟ್ ಮಳೆಗಾಳಿಗೆ ಒಂದು ಕೊಂಬೆ ಮುರಿದೋಗಿತ್ತು. ನೋಡಿ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ, ಒಂದು ಕೊಂಗೆ ಮುರಿದೋಗಿತ್ತು. ಅದಕ್ಕೆ ಅಗದು ಬಿಡೋಣ. ಆ ಕಡೆ ಸೈಡ್ದು ಮನೆಯಿಂದ ಈ ಕಡೆ ಇನ್ನೊಂದು ಪಕ್ಕದಲ್ಲಿ ಇದ್ದಿದ್ರಲ್ಲಿ ಸ್ವಲ್ಪ ಗೆಣಸಿತ್ತು, ಇದರಲ್ಲೂ ಇರ್ಬೋದು ಅನ್ನೋ ಇದ್ರ ಮೇಲೆ ಅಗದು ಬಿಡೋಣ, ಇನ್ನೇನು ಮುರಿದೋಗಿದೆ ಅಂತ ಹೇಳ್ಬಿಟ್ಟು. ಅಲ್ಲಿ ಒಂದೆರಡು ದಾಸವಾಳ ಗಿಡಗಳಿದೆ, ಅದ್ರ ಮೇಲೆಲ್ಲ ಬಗ್ಬಿಟ್ಟಿದೆ. ಹಾಗಾಗಿ ಅದನ್ನು ಅಗಸ್ಬಿಡೋಣ ಅಂತ ಹೆಂಗೂ ಸಂಜಯ್ ಅವರೆಲ್ಲ ಮನೆ ಹತ್ರನೇ ಬಂದಿದ್ರಲ್ಲ, ಅಗದು ಕೊಡು ಅಂತ ಹೇಳ್ತಿದ್ದೆ. ಅದಕ್ಕೆ ಸಂಜಯ್ ಬಂದವನೇ. ಸಂಜಯ್ ಸ್ವಲ್ಪ ಹುಡುಗಾಟಿಕೆ ಆಡ್ತಾನೆ ಅಂತ ತಿರ್ಗಾ ನಮ್ಮ ಮನೆಯವ್ರು ಕೂಡ ಬಂದು, ಅವನು ಗೆಣಸು ಏನಾದರೂ ಅಗಿಯೋಕೆ ಹೋದರೆ ಗೆಣಸಿಗೇನೆ ಹಾಕ್ಬಿಡ್ತಾನೆ ಕೋಲ್ಗುದ್ಲಿನಲ್ಲಿ. ಅದಕ್ಕೆ ನಮ್ಮ ಮನೆಯವ್ರು ಕೂಡ ಬಂದು ಅಗದು ಕೊಟ್ಟರು. ಇನ್ನು ನೋಡಿ ಮಲ್ಲಿಗೆ ಹೂವು ಸೆಕೆಂಡ್ ಟೈಮ್ ಬಿಡ್ತಾ ಇದೆ ಆಲೆ ನಮ್ಮ ಗಾರ್ಡನಲ್ಲಿ. 3 ಸಲ 4 ಸಲ ಬಿಡುತ್ತೆ ದುಂಡ್ಮಲ್ಲಿಗೆ. ಎರಡಿದೆ ದುಂಡ್ಮಲ್ಲಿಗೆ ಗಿಡ ನೋಡಿ, ಈ ಕಡೆ ಕೂಡ ಇದೆ, ಅದು ಕೂಡ ಅಷ್ಟೇ ಚೆನ್ನಾಗಿ ಹೂವು ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಮಗ್ಗಾಗಿದ್ದಾವೆ ನೋಡಿ. ಅದನ್ನೆಲ್ಲ ಕಟ್ ಮಾಡ್ತಾ ಇದ್ದಾನೆ ಸಂಜಯ್. ಮೂರೇ ಕೊಂಗೆ ಥರ ಹೋಗಿತ್ತು, ಒಂದು ಕಡ್ಡಿ ಹಾಕಿದ್ರಲ್ಲಿ 3 ಕಂಕ್ಳು ಹೊಡೆದಿತ್ತು. ಬಟ್ ಗೆಣಸು ಹೇಗಿದೆ ಅಂತ ನೋಡಿ ಹಾಗೆ ಒಳಗಡೆ ನಮ್ಮ ಮನೆಯವ್ರು ಬಂದು
ಗಿಡ ಗಿಡ <laughs> ತಾಳಕ್ಕೆ ಹೋಗ್ಬಿಟ್ಟೈತೆ.
ತಳ್ಕೋಯಿದೆ.
ಸುಲಭವಾಗಿದೆ, ಸ್ವಲ್ಪ ತೇವದ ಅಂಶ ಇದೆ, ನೋಡೋಣ ಹಂಗೆ ಬರುತ್ತೇನೋ ಅಂತ ಟ್ರೈ ಮಾಡಿದ್ರು. ಬಟ್ ಅದು ಅಳ್ಳಾಡ್ತಿರ್ಲಿಲ್ಲ, ಅಷ್ಟು ಗೆಣಸು ಬಿಟ್ಟಿತ್ತು ಕೆಳಗಡೆ. ವಿಡಿಯೋ ನೋಡಿ ನಿಮಗೆ ಶಾಕ್ ಆಗುತ್ತೆ, ಅಷ್ಟೇ ಅಷ್ಟು ಕಡ್ಡಿನಲ್ಲಿ ಎಷ್ಟು ಗೆಣಸಿದೆ ಅಂತ.
ಮ್ಯಾಗಡೆ ಹಂಗೆ ಗುದ್ಲಿಲಿ ಎಳ್ಕಂತೀಯ ನೋಡೋ ಸಂಜೆ.
ಎಲ್ಲ ಎಲ್ಲ ಎಲ್ಲೋ ತಡಿಯೋ, ಒಂದು ನಿಮಿಷ ತಡಿಯೋ.
ಏನೋ ಒಂಟ ಕಟ್ತೀನಿ ಗುದ್ದು ತಂದು.
ಇಲ್ಲಿ
ಅದು ಬೇಡ ಬೇಡ ಅದೇ ತಾಳೋದು.
ಆಯ್ತು
ತಾಳಕ್ಕೋ ಇರಂಗ. ಐ ಹೋಯ್ತು ಗೆಣಸು, ಹೋಯ್ತು ಗೆಣಸು, ಗೆಣಸು ಹೋಯ್ತು. ಈ ಕಡೆ ಕೆಳಗೆ ಬಿಡ್ಕೊಂಡ್ ಬಂದಿರಂಗೈತ್ ಗೆಣಸು.
ಆಯ್ತು ಆಯ್ತು.
ಅಯ್ಯೋ, ಇಲ್ಲ ಒಂದು ಐತೆ.
ಹಾಕಿದ್ರಾ ಎಲ್ಲ ಸೇರ್ಕೊಂಡು?
ಇಲ್ಲ ಕಣೆ, ನಾನು ಸುಮ್ಮನೆ ಮ್ಯಾಲೆ ಸಿಗ್ತದೆ.
ಕೊಡಿ ಕೊಡಿ.
ಪೂರ್ತಿ ಬಂತು.
ಇಷ್ಟೇ.
ಅಷ್ಟೇ ಗೆಣಸು,
ಮತ್ತೆ ಇಲ್ಲ ಐತೆ.
ಒಂದು ಗೆಣಸು ಬಂತು.
ದಪ್ಪ ಆಯ್ತಾ? ಹಾಂ, ಕೊಡಿ ಕೊಡಿ ಕೊಡಿ.
ಎಲ್ಲಿಗೋಗಪ್ಪ?
ಕ್ಯಾಳಿಕೆ ಬಂದವೆ ಎರಡ ಮೂರು ಇಟ್ಟವ ಅಷ್ಟೇ ಗೆಣಸು ಅಲ್ವಾ ರೀ?
ಆ ಕಡೆಗೆ ಬಿಟ್ಟಿರ್ಬೇಕು.
ಇನ್ನೂ ಐತೆ ಅಲ್ಲಿ.
ಅಷ್ಟೇ ಅಷ್ಟೇ ಅದು.
ಇವಾಗ ಅಲ್ಲಾಡ್ಸ್ಕೊಂಡು ನೋಡ್ತೀನಿ ತಡಿ.
ಈಗ ಅಳ್ಳಾಡಿಸ್ತಾನೆ ಸಂಜೆ ಅಣ್ಣ. ಮುರ್ಕಂತ ಕಣ,
ಅಯ್ಯಯ್ಯಪ್ಪ, ಅಲ್ಲಾಡ್ಸೋಕೆ ಕೈ ಕಿತ್ತೋಯ್ತು.
ಅಳ್ಳಾಡಿಸ್ದ.
ಹ್ಞೂ ಹ್ಞೂ ಪಾತಾಳ ಲೋಕಕ್ಕೆ ಹೋಯ್ತು.
ಸ್ಟ್ರೈಟ್ ಹೋಗವಿ, ಅದಕ್ಕೆ ಬಿಡ್ತಾ ಇಲ್ಲ. ಸ್ಟ್ರೈಟ್ ಹೋದ್ರೆ ಬಿಡಲ್ಲ, ಸೈಡಲ್ಲಿ ಬಿಟ್ಟಿದ್ರೆ ಅಳ್ಳಾಡ್ಸಿದ ತಕ್ಷಣ ಬರ್ತದಲ್ವಾ? ಓಹೋ, ವೈಟ್ ಗೆಣಸು
ಅದೇ ಅಲ್ವಯ್ಯ?
ಅಷ್ಟೇ.
ಹೋಯ್ತು ಅಲ್ಲೊಂದು.
ಓ, ಇನ್ನು ಕಡಿಕವಯ್ಯ.
ಕಾವಿ
ಓ ಎಷ್ಟು ಚೆನ್ನಾಗಿತ್ತು, ಮುರ್ಕೊಂಡು ಹೋಗ್ಬಿಡ್ತಲ್ಲ. ಸಖತ್ತಾಗಿರಂಗೈತಿ ಗೆಣಸು ಅಲ್ವಾ ರೀ? ಕರೆಕ್ಟ್ ಟೈಮಿಗೆ ಅಗ್ದಿದೀವಿ.
ತಡಿ, ಬಿಡ್ಲಿ, ನಡೀತೀನಿ.
ಇಲ್ಲ, ಗೆಣಸು. ಇದು ಗೆಣಸು ಇದ್ರ ಮೇಲೆ ಇದೆ.
ಹ್ಞೂ ಹ್ಞೂ
ಹಾಂ, ಆ ಕಡೆ ಬರುತ್ತೆ.
ಈ ಎಲ್ಲಿಂದ ಎಲ್ಲಿಗೆ ಹೋಗೋ ನೋಡಪ್ಪ,
ತಡಿ ತಡಿ.
ಎಷ್ಟು ದಪ್ಪ ಐತ್ ನೋಡು,
ಇದು ಗೆಣಸು.
ದಪ್ಪ ಆಗ್ಬಿಟ್ಟೈತದ ಸೊರ್ರೆಗೆ.
ಹ್ಞೂ.
ಹೇ ನಿಧಾನ ಸಂಜೆ,
ಇಲ್ಲೋ ಐತೆ. ಅಲ್ಲಿ ಈ ಕಡೆಗೆ ಬಂದೈತೆ.
ಅಂಕು ಡೊಂಕು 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 ಆಗಿ ಹೋಗಿದೆ.
ಇಷ್ಟೇ.
ಲೇ ಸಂಜೆ ಅಲ್ಲಿಗನ ಹೋಯ್ತಲ್ಲೋ,
ಅಯ್ಯೋ, ಇಲ್ಲೊಂದು ಐತ್ಕೊಳ್ಳಿ.
ಸೊರ್ರಾಗೈತದು.
ಇದು ಜಪಾನ್ ದೇಶ.
ಅದ್ರಲ್ಲೇ ನೋಡಿ ಹೆಂಗ ಕಂಕ್ಳು ಹೊಡ್ದವೆ.
ವಿಡಿಯೋಗೆ ನೋಡಿದ್ರೆ ಇಷ್ಟೇ ಎಷ್ಟು ಕಾಣ್ತೈತೆ, ಎಷ್ಟು ದಪ್ಪ ಐತೆ ಅದು. ಅದ್ರ ಕೆಳಗಡೆ ಒಂದೈತಿ.
ಮುಚ್ಕೊಡು.
ಮುಚ್ಚು.
ಬಲ್ತು ಬಿಟ್ಟೈತಿ ಅದು.
ಲೆಗ್ ಪೀಸ್ ಅಲ್ಲ,
ಗೆಣಸಿದೆ.
ಗೆಡ್ಡೆ ಗೆಣಸು.
ಇದೆ ಅಲ್ವಾ? ಅದೇ ಹೇಳಿದ್ನು.
ಮಳೆ ಇದು ಗಾಳಿಗೆ ಮುರಿದೋಗ್ಲಿಲ್ಲ ಅಂದರೆ ಈಗಲೂ ಆಗಿತ್ತಿರ್ಲಿಲ್ಲ. ಅಯ್ಯ, ಇನ್ನೂ ಸ್ವಲ್ಪ ದಿನ, ಇನ್ನೂ ಸ್ವಲ್ಪ ದಿನ.
ಅದು ಬಂದಿರಂಗೈತೆ ಹಂಗಾರಯ್ಯ.
ಆ ಕಡೆದ
ಅಷ್ಟೇ ಅಷ್ಟೇ.
ಇನ್ನು ಆ ಕಡೆಗೊಂದೈತಿ.
ಗೆಣಸು ಹಾಕಿದ್ದು ಸಾಕು. ನೋಡೋಣ ಇವಾಗ ಆಟ ಆಡ್ಸ್ಕೊಂತಾನೆ.
ಈ ಕಡೆಗೂ ಬಂದಿರ್ತಾವೆ ಇನ್ನು ದಾಸವಾಳ ಗಿಡದ ಕಡೆಗೂ.
ಸರಿ ದೊಡ್ಡ
ಇಲ್ಲೇ ಐತಲ್ಲ, ಇಲ್ಲಿ.
ಎಲ್ಲೈತೆ ಮಗು?
ಎರಡವಲ್ಲಿ ಕೆಳಗಡೆ ಒಂದೈತಿ.
ಯಪ್ಪ,
ಎಷ್ಟೊಂದು ಬಿಟ್ಟದ್ ನೋಡು ರೀ.
ಓ 700 ರೂಪಾಯಿ ಇದು ಯಾವಾಗಲೇ 650 700 ಹೋಗಿದ್ದು ಕೇಳಿದ್ದು ಸಂಜೆ. ಇನ್ನೊಂದು ಒಣಗು ಅವನ ಸಂಗೆ ಇರಲಿಲ್ಲ.
650ಕ್ಕೆ ಕೇಳಿದ್ರು. 100 ರೂಪಾಯಿ ಕಣಕ್ಕೆ ಇಷ್ಟು ದಿನ.
100 ರೂಪಾಯಿ ಅಂದರೆ
ಈ ಕಡೆಗೆ ಹೋಯ್ತು.
ಬಿಡು, ಅಡಿಕೆ ಎತ್ಕೊಂಬ ಸಂಜೆ.
ಈ ಕಡೆ ಒಂದೈತಿ ದಾಸವಾಳ ಗಿಡದ ಕಡೆಗೆ. ನೀನು ಮಂಡಿ ಊರ್ಕೊಂಡಿರೋದ್ರ ಪಕ್ಕದಲ್ಲಿ ಒಂದೈತಿ.
ತಡಿ ತಡಿ, ಮಣ್ಣು ತೆಗಿಯ ಸಂಜೆ, ತಡಿ ತಡಿ.
ಮಚ್ಕೊಡ್ಲ ತಕ. ನೋಡಿ ನೋಡಿ, ನಿಧಿ ಹುಡುಕ್ತಾ ಇದ್ದಾರೆ. ನಿಧಿ ನಿಧಿ, ಅಪ್ಪ ಈ ಕಡೆ ಸಕ್ಕತ್ತಾಗೋಯ್ತೆ ನಿಧಿ.
ಮೂರಾಕನ
ಇದ್ರಾಗ ಮೂರ ನಾಲ್ಕು ಇದಾವೆ ಈ ಕಡೆಗೆ.
ಹಂಗೆ ತೆಗಿಯ.
ಅದು ಸರಿಯಾಗಿ ಆಗಲ್ಲ.
ಎತ್ತು ಎತ್ತು ಸಂಜಯ್.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಸರಿಯಾಗಿ ಬಿಟ್ಟೈತೆ ಕಣಮ್ಮಿ.
ಅಬ್ಬಬ್ಬಬ್ಬಬ್ಬ ರೀ, ಎಷ್ಟೊಂದು ಬಿಟ್ಟೈತೆ ಯಪ್ಪ ದೇವ. ಸಿಂಧು ಖುಷು ಸಿಂಧು ಶಿವನೇ, ಎಷ್ಟೊಂದು ಬಿಟ್ಟೈತೆ ನೋಡು ಸಿಂಧು. ಮಗಗಳವು
ಏ ಸಿಂಧು,
ಅಂತ ಓಡ್ ಬರ್ರಿ ಎಲ್ಲ, ಓಡ್ ಬರ್ರಿ ಬೇಗ, ಓಡ್ ಬರ್ರಿ ಓಡ್ ಬರ್ರಿ.
ಬಾಯ್ಲೆ, ಡ್ಯಾನ್ಸ್ ಎಷ್ಟೊಂದು ಬಿಟ್ಟೈತೆ ನೋಡ್ರಿ.
ಇನ್ನು ಸಿಂಧು ಅಕ್ಕರ್ನ
ಅದಕ್ಕೆ ಗೊತ್ತಿಲ್ಲ, ಅದಕ್ಕೆ ಅಳ್ಳಾಡ್ಸಕ್ ಆಗ್ತಿಲ್ಲ ಅದನ್ನ.
ಚೆನ್ನಾಗಿದೆ. ಹಾಂ ಹ್ಞೂ
ಯಪ್ಪ, ನೋಡಕ್ಕೆ ಒಂದು ಖುಷಿ ಆಗ್ತೈತಿ.
ನಾನಿದ್ದೇನೆ ಪೊಡಲೆಲ್ಲ ಎದ್ಬಿಟ್ಟು.
ಅಲ್ಲಿ ನೋಡು, ಅಲ್ಲಷ್ಟೈತೆ. ಎತ್ ಬಾದನ ಬಾ, ಗೆಣಸ್ ನೋಡಿಲಿ.
ಏನು
ಎತ್ತ ಸಂಜೆ ಮ್ಯಾಕೆ.
ಅಲ್ಲೇ ಸಣ್ಣದೈತೆ ತಕೊಳು, ಅಲ್ಲೈತ್ ನೋಡು ಸಣ್ಣ ತಕೊಳು.
ಅಯ್ಯೋ ದೇವ್ರೆ,
ಪಾಪ ಕಾಲೇಜ್ ಇರ್ಬೇ ಮುರಾಪುಡ ಸಂಜೆ.
ಅಯ್ಯೋ
ನಡಿ ಇಷ್ಟೊಂದು
ಹಾಂ ಹ್ಞೂ
ಅತ್ತೆಯರ್ ಬಂದಾಗ ಇದಾರ.
ಅಯ್ಯೋ ಹೋಗತ್ತ.
ದುಮ್ಮಿಕ ಈ ಕಡೆ
ಎಷ್ಟೊಂದು ಸಣ್ಣ ಕಡ್ಡಿಲಿ ಹೆಂಗ್ ಬಿಟ್ಟೈತ್ ನೋಡಪ್ಪ
ನಾವು ಗ್ರೇಟ್ ಅಮ್ಮ,
ನಾವು ರೇಟ್ ಅಲ್ಲ ಕಣಪ್ಪ, ಭೂಮಿ ತಾಯಿ ಗ್ರೇಟು.
ಗೆಣಸ್.
ಅಲ್ಲ ಬೆಳೆದಿದ್ವಲ್ಲ ಅಂತ ಹೇಳಿ. ನಿಂಬೆಹಣ್ಣಿನ ಗಿಡ ಹುಟ್ಟೈತೆ. ದುಂಬಿಕ ಒಂಚೂರು ಸೈಡಿಗೆ ನಿಂತ.
ಚೆನ್ನಾಗಿ ವಿಡಿಯೋ ಮಾಡ್ಕೊಂಡಿದ್ಯಾ?
ಇಸ್ಕೊಂಡ್ರಿ ಎಲ್ಲ, ಇಸ್ಕೊಂಡ್ ಆ ಕಡೆಗೆ ತಗೊಂಡಿರುವಂತೆ ತೊಳ್ದಿಕ್ಕ ಮಾಡ್ಕೊತಾ ಇದೀನಿ.
ಪಾಸ್ ಮಾಡ ಹಂಗೆ ಸುಮ್ಮನೆ.
ಎಲ್ಲಿಗೆ ಇಡ್ಲಿ ಮಮ್ಮಿ?
ಅಲ್ಲಿಡಪ್ಪ, ತೊಳ್ಕೊಳನಲ್ಲ ಒಂತಕ್ಕೆ.
ದೂರ ಅಲ್ಲಿ.
ಕೊಡವ ನಿನ್ಗೂ ಒಂದು.
ಅಯ್ಯೋ ಕೊಡಿಲಿ, ನಾವು ಪಾಸ್ ಮಾಡ್ತಿದೀವಿ. ಬೈಲ್ಗೆ ಹೋಗ್ಲಿ ನೀನು.
ಮಾಸ್ಕ್ ಹಾಕೊಂಡೈತೆ ಅಂತ ಹೇಳ್ಬಿಟ್ಟೆಲ್ಲ ಕಮೆಂಟ್ ಮಾಡಬೇಕು. ಮಾಸ್ಕ್ ಹಾಕೊಂಡು ಗೆಣಸು ಬಗಿತಾ ಆಯ್ತಲ್ಲ ಅಣ್ಣ ಅಂತ. ಮಾಸ್ಕ್ ಹಾಕಿರೋದು ಅಡಿಕೆ ಕ್ಲೀನ್ ಮಾಡ್ತಾ ಇದ್ರು, ಅದಕ್ಕೆ ಅಡಿಕೆ ಧೂಳು ಅಂತ. ಅಡಿಕೆ ಕ್ಲೀನ್ ಮಾಡೋರನ್ನ ಬಿಟ್ಟು ನಾನು ಗೆಣಸು ಅಗಿಯೋಕ್ಕೆ ಕರ್ಕೊಂಬಂದಿದ್ದೀನಿ.
ಹ್ಞೂ
ಯಪ್ಪ, ನಾನು ಏನು ಬಲವಂತ ಮಾಡಿ ಗೆಣಸು ಅಗಸ್ಲಿಲ್ಲ ಅಂದಿದ್ರೆ ಎಲ್ಲ ಬಲ್ತೋಗ್ಬಿಡವು.
ಇವೆಲ್ಲ ಬಿಟ್ಬಿಟ್ಟವನಿ.
ಅದನ್ನು ಇನ್ನೊಂದು 2-3 ದಿನ ಬಿಟ್ಬಿಟ್ಟು ಆ ಕಡೆದನ್ನು ಕೀಳ್ಬಿಡ್ಬೇಕು ಕಣಪ್ಪ, ಇಲ್ದಿದ್ರೆ ಹೋಗುತ್ತೆ.
ಹ್ಞೂ ಅದು ಇಷ್ಟೊಂದು ಇರಲ್ಲ ನೀ.
ಅಂದರೆ ಇರಲ್ಲ, ಬಟ್ ಇದಾಗಿರುತ್ತೆ, ಹದವಾಗಿರುತ್ತೆ.
ಮಮ್ಮಿ ಮಾಡಿದ್ವಲ್ಲ ಚಿಪ್ಸು
ಅಲ್ಲೇ ಸಣ್ಣ.
ಹಾಂ, ಗೆಣಸಿನ ಚಿಪ್ಸ್ ಮಾಡೋಣ.
ಚೆನ್ನಾಗಿತ್ತವತ್ತು.
ಇವತ್ತು ಏನ್ ಬೇಕಾದ್ರೂ ಮಾಡ್ಬೋದು ನೋಡು, ಬೇಜ್ ಜನ ಇದ್ ಗೆಣಸು.
ಹ್ಞೂ
ಅವತ್ತು ಗೆಣಸಿನ ಚಿಪ್ಸ್ ಒಂದು ಸ್ವಲ್ಪ ಕಟ್ ಮಾಡಿಕೊಟ್ಟಿದ್ದೆ, ತೇಲ್ಸಿದ್ಲು, ಸಖತ್ತಾಗಿ ಬಂದಿದ್ವು.
ಒಂದು ಬಿಡಿಲ್ಲ
ಅದಕ್ಕೆ ಹೇಳ್ತಾವಳು ಗೆಣಸು ಚಿಪ್ಸ್ ಮಾಡೋಣ ಅಂತ. ಅಯ್ಯಪ್ಪ, ಮಚ್ಚು ಮಚ್ಚು ಮಚ್ಚು. ಏಯ್,
ನಾನು ರೇಂಬನ ಎಲ್ಲ ಬಂದ್ಬಿಟ್ಟೈತೆ, ಅದಕ್ಕೆ ಕೂಗ್ತಿದ್ದೀರಾ ಅನ್ಕೊಂಡೆ.
ಅಯ್ಯೋ
ಫಸ್ಟು ಇಷ್ಟೇ ಬಂದಿದ್ದಿದ್ದು, ಆಮೇಲೆ ನೋಡೋಣ ಅಂತ ಹಿಡ್ಕೊಂಡು ಎತ್ತಿದ್ರೆ ಎಷ್ಟೊಂದು ಬಂತು ಗೊತ್ತಾ ಗೆಣಸು.
ಒಳ್ಳೇದು.
ಅಲ್ಲೇ ಸಣ್ಣ.
ಸಖತ್ತಾಗಿ ಖುಷಿ ಆಯಿತು ಎತ್ತಿದ್ ನೋಡಿ, ಸಖತ್ತಾಗಿ ಬಂದೈತೆ ಗೆಣಸು. ಹಾಂ, ಶಾಕ್ ಆಯ್ತಾ ವಿಡಿಯೋದಲ್ಲಿ ನೋಡಿ ಒಂತಡಿ ಎಕ್ಸ್ಪ್ರೆಷನ್
ಓ ಹತ್ಕರ ಕಣಪ್ಪ ನನಗೆ.
ಹ್ಞೂ
ಹಿಂಗೆ ಬಿಡ್ಬೇಕು. ತೋರ್ಸ್ರಿ ಅದನ್ನು ತೋರ್ಸಿರಿ. ಯಪ್ಪ,
ಆಲೆ ದಂತ.
ಬಿಳಿ ಮಾಸ್ಕ್ ಹಾಕೊಂಡ್ ಚೆನ್ನಾಗಿದೆ.
ಅಲ್ಲ ಎಷ್ಟು ಕಡ್ಡಿ ಹಾಕಿದ್ದು ನೀನು?
ಒಂದು ಕಡ್ಡಿ ಹಾಕಿದ್ವಿ.
ಎಷ್ಟು ಉದ್ದ ಇತ್ತು ಕಡ್ಡಿ? ಇಷ್ಟೇ ಎಷ್ಟು, ಒಂದು ಮಳನೂ ಇರಲಿಲ್ಲ ಅದು ಕಡ್ಡಿ.
ಎಷ್ಟೇ ಎಷ್ಟು ಇವು ಗೆಣಸು ಚೆನ್ನಾಗಿರ್ತವೆ, ನಮಗೆ ಗೊತ್ತಿಲ್ಲ.
ಹ್ಞೂ, ಒಂಚೂರು ಚಿಕ್ಕದು, ಅದು ಚಿಕ್ಕದು ಕೊಡು ಪಾಪ. ಅದು ಚಿಕ್ಕದು ಮರಿ ಐತಲ್ಲ ಅದು.
ಇಲ್ಲಿ.
ಹ್ಞೂ.
ಓ ಸೂರ್ಯ.
ಮಮ್ಮಿ, ದೊಡ್ಡದ್ರಾಗ ಮಾಡ್ಬೋದಾ ಚಿಪ್ಸ್ ಮಾಡಿತ್ತಲ್ಲ ಅಂತವ?
ಏಯ್, ತಿನ್ನೋದಿಲ್ಲ, ನಡಿ ಅಲ್ಲಿ.
ಹ್ಞೂ, ತಗೊಳ್ರಿ ಅವನ್ನೆಲ್ಲ.
ನೋಡಿ, ಇಲ್ಲಿಗೆ ಹಾಕಿದ್ರೆ ಇಲ್ಲಿಗೆ
ತೊಳಿಬೇಕು ಅದನ್ನು, ಕಟ್ ಮಾಡಿಸ್ಕೊಂಡು. ಹ್ಞೂ,
ಮಮ್ಮಿ, ದೊಡ್ಡ
ಚೆನ್ನಾಗಿ ಬರ್ತದೆ.
ಎಲ್ಲಿಗೆ? ಹ್ಞೂ, ದಿಬ್ಬ
ಹಿಂಗೆ.
ಇಷ್ಟೇನಾ? ಇನ್ನೆಲ್ಲಾರು ಐತೆ ನೋಡ್ರಿ.
ಇನ್ನೆಲ್ಲೂ ಇರಲ್ಲ ಅಷ್ಟೇ. ಅಲ್ಲಿ ಹಿಂದೆಗಡೆಗೆ ಒಂದು ಸಣ್ಣದು ಬಿದ್ದೈತೆ ನೋಡಿ ತುಂಬಿಕ. ಅಲ್ಲಿ ಹಿಂದೆಗಡೆಗೆ ಒಂದು ತಪ್ಪು ಸಣ್ಣದು ಬಿದ್ದೈತೆ.
ಎತ್ಕೊಂಬರ್ರಿ ಹಂಗೆ.
ನೋಡಿದ್ರಲ್ಲ ಎಷ್ಟೊಂದು ಗೆಣಸು ಬಿಟ್ಟಿತ್ತು ಅಂತ. ಅದನ್ನು ತಗೊಂಡು ಬಂದು ಒಳಗಡೆ ನಾನು ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಒಂದು ವಿಷಲ್ ಕೂಗ್ಸೋಣ, ಚೆನ್ನಾಗಿರುತ್ತೆ. ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಚಟ್ನಿ ಕೂಡ ಮಾಡ್ಕೊಳ್ಬೋದು. ನಮ್ಮ ಕಡೆ ಎಲ್ಲ ಗೆಣಸಲ್ಲಿ ಚಟ್ನಿ ಮಾಡಲ್ಲ. ನೀವು ಹೋದ ವಿಡಿಯೋದಲ್ಲಿ ಕೆಲವರೆಲ್ಲ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ. ಗೆಣಸನ್ನು ಬೇಯಿಸ್ತೀವಿ, ಅದಕ್ಕೆ ಬೇರೆ ಸಪ್ರೇಟು ನಾವು ಕಾಯಿ ಚಟ್ನಿ, ಕಡಲೆ ಸ್ವಲ್ಪ ಕಾಯಿ ಎಲ್ಲ ಹಾಕ್ಬಿಟ್ಟು ಚಟ್ನಿ ಮಾಡಿಕೊಂಡು ಚಪಾತಿ ಎಲ್ಲ ತಿಂತೀವಲ್ಲ, ಆ ಥರ ಗೆಣಸು ಜೊತೆ ಚಟ್ನಿನ ತಿನ್ನೋದು. ಗೆಣಸಲ್ಲಿ ಚಟ್ನಿ ಮಾಡಲ್ಲ. ಮತ್ತು ಜಾಸ್ತಿ ಬಿಟ್ಟಿತ್ತಲ್ವ ಗೆಣಸು, ನೋಡೋಣ ಅಂತ ಹೇಳ್ಬಿಟ್ಟು ಚಿಪ್ಸು ಟ್ರೈ ಮಾಡೋಣ ಅಂತ ಹೇಳಿ ಎಣ್ಣೆ ಕೂಡ ಇಟ್ಟಿದ್ಲು ನನ್ನ ಮಗಳು ದೊಡ್ಡೋಳು. ಬಟ್ ಚಿಪ್ಸಿಗೆ ಕಟ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಸಿಕ್ಕಾಪಟ್ಟೆ ಹಿಂಸೆ ಅನ್ನಿಸ್ತು. ಅದಕ್ಕೆ ನಾನೇನು ಮಾಡಿದೆ, ಕ್ಯಾರೆಟ್ ತುರಿದು ಬರುತ್ತಲ್ವ ನೋಡಿ, ಇಲ್ಲಿ ಇದೆ ಅಲ್ವಾ ಕ್ಯಾರೆಟ್ ತುರಿಯೋದು, ಕೊಬ್ಬರಿ ತುರಿಯೋದು, ಅದರಲ್ಲಿ ದೊಡ್ಡ ದೊಡ್ಡದು ಇದರಲ್ಲಿ ಈ ಟೈಪು ಚೆನ್ನಾಗಿ ತುರಿದ್ಬಿಟ್ಟು ನೋಡೋಣ ಹಾಕೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ಸಣ್ಣಗೆ ಖಾರದ ಥರ ತೀರಾ ಸಣ್ಣ ಆಗ್ಬಿಡ್ತು. ಬಟ್ it's okay, ಏನು ಅದು ತಿನ್ಕೊಂತಾರೆ ಮಕ್ಳು ಇರ್ತಾರಲ್ಲ ಮನೆಯಲ್ಲಿ ಅಂತ ಅದನ್ನು ಕೂಡ ಮಾಡಿದ್ದೆ. ಚಿಪ್ಸ್ ಕೂಡ ಚೆನ್ನಾಗಿತ್ತು ನೋಡಿ. ನೋಡಿ ಚಿಪ್ಸ್ ಕೂಡ ಈ ರೀತಿ ಆಗಿ ಬಂದಿತ್ತು. ಬಟ್ಟು ಅದು ಈ ಅಂಗಡಿಗಳಲ್ಲಿ, ಚಿಪ್ಸ್ ಅಂಗಡಿಗಳಲ್ಲೆಲ್ಲ ಅಷ್ಟು ಒಂಥರ ಮಣೆ ಟೈಪ್ ಇರುತ್ತೆ, ಅದರಲ್ಲಿ ಸ್ಲೈಸಸ್ ಥರ ಒಂದೇ ಸಮಕ್ಕೆ ಪೊಟ್ಯಾಟೊ ಎಲ್ಲ ಇದು ಮಾಡ್ತಾರಲ್ವ ಆ ಥರದ್ದು. ಬಟ್ ಕೊಬ್ಬರಿ ತುರಿಯೋದ್ರಲ್ಲಿ ಇತ್ತು, ಅದರಲ್ಲಿ ಯಾಕೋ ಬರಲಿಲ್ಲ, ಸಿಕ್ಕಾಪಟ್ಟೆ ಕೈಗೆಲ್ಲ ಏಟಾಯಿತು ಒಂದು 2-3 ಸಲ. ಅದಕ್ಕೆ ಬೇಡ ಅಂತ ಸ್ಟ್ರೈಟು ನಾನು ಕ್ಯಾರೆಟ್ ಎಲ್ಲ ತುರಿತೀವಲ್ಲ ಆ ಥರದ್ರಲ್ಲಿ ತುರಿದ್ಬಿಟ್ಟು ಒಂದೇ ಸಲ ಎಣ್ಣೆಯಲ್ಲಿ ಕರೆದೆ. ಅದು ಕೂಡ ಚೆನ್ನಾಗಿ ಬಂದಿತ್ತು, ಸಣ್ಣಗೆ ಒಂಥರ ಮಿಕ್ಸ್ಚರ್ ಥರ ಬಂದಿತ್ತು ನೋಡಿ. ಇದು ಹೀಗಿತ್ತು ನಮ್ಮ ಗೆಣಸು ಕಿತ್ತು ಮತ್ತು ಸೋಮವಾರದ ವ್ಲಾಗು. ನೋಡಿ ನೋಡಿ ಈ ಥರ ಎರಡು ಥರ ಚಿಪ್ಸ್ ಮಾಡಿದ್ದೆ ನಾನು ಗೆಣಸಲ್ಲಿ. ಮತ್ತು ಬೇಯಿಸಿ ಕೂಡ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಜಾಸ್ತಿ ಬಿಟ್ಟಿತ್ತಲ್ಲ, ಆ ಕೆಲಸದವರೆಲ್ಲ ಇದ್ದರು, ಮತ್ತು ನಮ್ಮ ಮನೆ ಮುಂದೆಗಡೆ ನಮ್ಮ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಕೊಟ್ಟು ಖಾಲಿ ಮಾಡಿದೆ ಗೆಣಸುಗಳನ್ನು. ನೋಡಿ ಇದು ಈ ಥರ ಬಂದಿತ್ತು. ನನಗಂತೂ ತುಂಬ ಖುಷಿ ಆಯಿತು, ಎಷ್ಟು ಚೆನ್ನಾಗಿ ಬಿಟ್ಟಿತ್ತು ಗಾರ್ಡನಲ್ಲಿ ಗೆಣಸು ಅಂತಂದರೆ. ನಾನು ಮಾತಾಡಿರೋದು ಎಕ್ಸೈಟ್ಮೆಂಟ್ ಎಲ್ಲ ನೀವು ನೋಡಿರ್ತೀರ, ಸಿಕ್ಕಾಪಟ್ಟೆ ಖುಷಿ ಆಯಿತು ನೋಡಿ.
ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಹೊಸಬರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಹಾಲನ್ನು ಆಪ್ಷನನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ಆಗ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ನು ಮೊದಲು ನಿಮಗೆ ಬರುತ್ತೆ. ಆಗ ವಿಡಿಯೋನ ಫಸ್ಟು ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you so much ಎಲ್ಲರಿಗೂ ಇಷ್ಟೊತ್ತರು ನನ್ನ ವಿಡಿಯೋ ನೋಡಿದ್ದಕ್ಕೆ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.